ಅಖಿಲಾಂಡ ಕೋಟಿಯ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂತಹ ಮಾಯಿ ಮಕನಾಪುರದಲ್ಲಿ ವಾಸವಾಗಿ ನೆಲೆಸಿರ್ತಕ್ಕಂತಹ ಗೌರಿ ಸೋಮಲಿಂಗೇಶ್ವರರ ಕರ್ತೃಗದ್ದಿಗೆಗೂ ಕೂಡ ನನ್ನ ಅನಂತ ಭಕ್ತಿಯಿಂದ ಹಣೆ ಹಚ್ಚಿ ನಮಸ್ಕರಿಸಿ, ಮಾನವರುದ್ಧಾರಕ್ಕಾಗಿ ಮರ್ತೆ ಕಿಳಿದು ಬಂದಿರತಕ್ಕಂತಹ ಸಾವಿರ ಕಂಬಳಿಯ ಸರ್ದಾರನಾಗಿರ್ತಕ್ಕಂತಹ ಮೂಲಪೀಠ ಮುಮ್ಮೆಟ್ಟಿಗುಡ್ಡದ ಮೇಲೆ ಮುತ್ತಿನ ಗದ್ದಿಗೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಶ್ರೀಯೋಗಿ ಅಮೋಘ ಸಿದ್ದೇಶ್ವರರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ನನ್ನ ಅನಂತ ಕೋಟಿ ದೀರ್ಘದಂಡೋತ್ತು ಪ್ರಣಾಮಗಳನ್ನು ಸಮರ್ಪಿಸಿ, ಯಾವ ಬಸವನ ಬಾಗೇವಾಡಿಯ ದಿವ್ಯ ಜ್ಯೋತಿಗಳಾಗಿರ್ತಕ್ಕಂತಹ ಮಧು ಅರಸ ಮಾದಲಾಂಬಿಕೆಯ ಗರ್ಭದಲ್ಲಿ ಜನಿಸಿ ಕೂಡಲದಲ್ಲಿ ಶಿಕ್ಷಣವನ್ನು ಕಲಿತು ಕಲ್ಯಾಣದಲ್ಲಿ ಕ್ರಾಂತಿಯನ್ನು ಮಾಡಿ ಲಕ್ಷದ ಮೇಲೆ 96,000 ಗಣಂಗಗಳಿಗೆ ಅನ್ನವನ್ನು ನೀಡಿ ಅಜ್ಞಾನಿಗಳಿಗೆ ಜ್ಞಾನದ ಮಾರ್ಗವನ್ನು ತೋರಿ ಜ್ಞಾನಿಗಳಿಗೆ ಮೋಕ್ಷದ ದಾರಿಯನ್ನು ತೋರಿರ್ತಕ್ಕಂತಹ ವಿಶ್ವಗುರು ಜಗಜ್ಯೋತಿ ಭಕ್ತಿ ಭಂಡಾರಿ ಶ್ರೀ ಬಸವೇಶ್ವರರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ನನ್ನ ಅನಂತ ಭಕ್ತಿಯಿಂದ ಹಣೆ ಹಚ್ಚಿ ನಮಸ್ಕರಿಸಿ, ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತಹ ಜ್ಞಾನದಾಸೋಹ ಮೂರ್ತಿಯಾಗಿರ್ತಕ್ಕಂತಹ ಬಸವನ ಬಾಗೇವಾಡಿಯ ಪರಮ ಪೂಜ್ಯರೂ ಆಗಿರುವಂತಹ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಅಪ್ಪನವರ ಪವಿತ್ರ ಪಾದಾರವಿಂದಗಳಿಗೆ ನನ್ನ ಭಕ್ತಿಯಿಂದ ಹಣೆ ಹಚ್ಚಿ ನಮಸ್ಕರಿಸಿ, ಇವತ್ತಿನ ದಿವಸ ಈ ಶಿವಚಿಂತನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಶರಣು ಬಂಧುಗಳಿಗೆ ಅನಂತ ವಂದನೆಗಳು. ಒಂದು ಇವತ್ತಿನ ದಿವಸ ನಾನು ಉತ್ತರ ಕರ್ನಾಟಕದಲ್ಲಿ ಎಲ್ಲ ಕಡೆ ನಾನು ತಿರುಗಾಡಿ ಕಾರ್ಯಕ್ರಮವನ್ನು ಕೊಟ್ಟಿರ್ಬೋದು, ಆದರೆ ಇವತ್ತಿನ ದಿವಸ ನನಗಿದು ಹೊಸದು. ಯಾಕಂದ್ರೆ ಈ ಶರಣರ ಸಂಘದಲ್ಲಿ ನಾನು ಪ್ರಥಮದಲ್ಲಿ ಭಾಗವಹಿಸಬೇಕಾಗಿತ್ತು ಅಂದ್ರೆ, ನಾನು ಬೇರೆ ಕಡೆ ಇದ್ದವನ್ನ ಪ್ರಯತ್ನಪಟ್ಟು ಈ ಕಡೆ ನನಗೆ ಮುಖ ಮಾಡಿಸಿದವರು ಯಾರಾದರೂ ಇದ್ರೆ ಡಾಕ್ಟರ್ ಬಸವರಾಜ್ ಕೂಡ್ಗಿ ಅವರು ಮತ್ತು ನಮ್ಮ ಚಿಕ್ಕೊಂಡ ಸಂಗನಗೌಡರಿಗೆ, ಅವರಿಗೆ ನಾನು ಇವತ್ತು ಅಭಿನಂದನೆಗಳನ್ನು ಸಲ್ಲಿಸಬೇಕು ನನ್ನ ಆತ್ಮೀಯ ಬಂಧುಗಳು. ಯಾಕಂದ್ರೆ ಇವತ್ತಿನ ದಿನಮಾನಗಳಲ್ಲಿ ಕೆಟ್ಟದ ಸಂಸ್ಕಾರ ಏನೈತಲ್ಲ ಅದನ್ನು ನಮ್ಮನ್ನು ಕೈ ಮಾಡಿ ಕರೀತಿರ್ತೈತಿ, ಅದಕ್ಕೆ ಬಳಗನೂ ಜಾಸ್ತಿ ಇರ್ತೈತಿ, ನಮ್ಮನ್ನು ಕರ್ಕೊಂಡು ಹೋಗೋ ಜನನೂ ಹೆಚ್ಚಿಗಿರ್ತಾರೆ. ಇಂಥ ದಿನಮಾನಗಳಲ್ಲಿ ಆ ಕೆಟ್ಟದ್ದನ್ನು ಬದಿಗೆ ಒತ್ತಿ ಒಂದು ಒಳ್ಳೆಯ ಒಂದು ದಾರಿಗೆ ತಂದು ಹಚ್ಚಿದಾರಲ್ಲ, ಅವರಿಗೆ ಮತ್ತೊಮ್ಮೆ ನಾನು ನೆನೆಸ್ಕೋಬೇಕಾಗ್ತೈತಿ. ಅದಕ್ಕೆ ಇವತ್ತಿನ ದಿವಸ ನನಗಿಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಅಪ್ಪಾಜಿಯವರು, ನಾನು LKGಗೆ ಅಡ್ಮಿಷನ್ ಮಾಡಲಿಕ್ಕೆ ಬಂದವ. ನಾನು ಇವತ್ತು LKGಗೆ ಅಡ್ಮಿಷನ್ ಮಾಡಲಿಕ್ಕೆ ಬಂದಾಗ ಅಪ್ಪಾಜಿಯವರು ಇದನ್ನು ಹಂಗೆ ತಗೋಬಾರ್ದು, ಇದರಲ್ಲಿ ಐತೋ ಇಲ್ಲೋ ಅಂತಕ್ಕಂಥದ್ದು ನೋಡಿ ನಾವು ಬಾರಿಸೇ ತಗೋಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಅಪ್ಪವ್ರು ಬಂದ ಕೂಡಲೇ ನನಗೆ ಈ ಅವಕಾಶವನ್ನು ಕೊಟ್ಟರು. ನನಗೊಂದು ಏನು ವಿಚಾರ ಅದಪ್ಪ ಅಂತ ಕೇಳಿದ್ರೆ ಒಂದು ಮಾತು ನೆನಪಿಗೆ ಬರ್ತದೆ. ಕಟ್ಟಿರ್ತಕ್ಕಂಥ ಆಕಳ ಕರು ಅದು ಗೂಟದ ದರ್ಶಲೇನೆ ಹರ್ಕೊಂಡು ಹೊರಗೆ ಮೇಯ್ಲಾಕ ಹೋಯ್ತು. ಗೂಟದ ದರ್ಶಲೇನೆ ಆಕಳ ಹೊರಗಡೆ ಮೇಯ್ಲಾಕ ಹೋಯ್ತು. ಅಲ್ಲೇ ಒಂದು ಹಸ್ತ ಹುಲಿ ಅದನ್ನು ನೋಡಿತು. ಈ ಆಕಳ ತಿನ್ನಬೇಕು ಅಂತೇಳಿ ಒಳ್ಳೆಯ ಸಮಯಕ್ಕೆ ಬಂದದ, ಇದನ್ನು ಬಿಡಬಾರ್ದು, ನನ್ನ ಆಹಾರ ಒಳ್ಳೆಯ ಆಹಾರ ಐತಿ ತಿಳ್ಕೊಂಡು ಹುಲಿ ಆ ಆಕಳ ನೋಡಿ ಹೊಂಚು ಹಾಕಿ ಬೆನ್ನು ಹತ್ತಿ ಬಿಡ್ತು. ಆವಾಗ ಆಕಳ ಹುಲಿನ ನೋಡಿತು. ಹಾಂ, ಇದು ಬಂತಲ್ಲ ದೊಡ್ಡ ಪ್ರಾಣಿ, ನನ್ನ ಜೀವ ಇಡಂಗಿಲ್ಲ, ನಾ ಹೆಂಗೆ ಮಾಡಬೇಕು ಅಂತ ತಿಳ್ಕೊಂಡು ಆಕಳು ಓಡಲಕ್ಕತ್ತು. ಹುಲಿ ಬೆನ್ನು ಹತ್ತಿತ್ತು. ಕರೆ ಓಡ್ತು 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 ಬಂದು ಆಕಳು ಏನು ಮಾಡಿತ್ತು, ಕೆರೆ ದಂಡಿ ಮ್ಯಾಗ ನಿಂತು ಕೆರೆ ದಂಡಿ ಮ್ಯಾಗಿಂದ ಜಿಗದು ಬಿಡ್ತು. ಹೋಗಿ ಆಕಳು ಹುದಲಾಗ ಸಿಕ್ಕೊಂಡು ಬಿಡ್ತು. ಆಕಳು ಹೆಂಗೆ ಜಿಗಿತ್ತು ಅದ್ರ ಬೆನ್ನು ಹಿಡಿಬೇಕಂತೇಳಿ ಹುಲಿನೂ ಹಂಗೆ ಹಾರ್ತು.
ಆಕಳು ಒಂದು ಮಾರ ಮುಂದೆ ಜಿಗಿತು, ಹುಲಿ ಒಂದು ಮಾರ ಹಿಂದೆ ಬಿತ್ತು. ಖರೆ ಎರಡೂ ಹುದಲಾಗ ಸಿಕ್ಕೊಂಡು ಅವಾಗ ಆಕಳು ಹೊಳ್ಳಿ ನೋಡ್ತು. ಹೊಳ್ಳಿ ನೋಡಿ ಹುಲಿ ನೋಡಿ ನಗುತ್ತದ ಆಕಳ. ಅವಾಗ ಹುಲಿ ಹೊತ್ತು, ಎಂಥ ಮೂರ್ಖಿದ್ದೀವೋ ನೀನು, ನೀ ಎಂಥ ಮೂರ್ಖಿದ್ದಿ, ನೀನೂ ಹುದಲಾಗ ಬಿದ್ದಿದ್ದಿ, ನಾನು ಹುದಲಾಗ ಬಿದ್ದೀನಿ, ಖರೆ ನನ್ನ ನೋಡಿ ನೀ ಯಾಕೆ ನಗತಿ ಅಂದಾಗ ಆಕಳು ಹೇಳ್ತದ, ನೋಡಪ್ಪ ನನಗೊಬ್ಬ ಮಾಲಾಕದನ, ನಾ ಹುದಲಾಗ ಬಿದ್ದೀನಿ ಅನ್ನೋದು ಗೊತ್ತಾಯ್ತು ಅಂದ್ರೆ ಆ ಮಾಲಾಕ ಬಂದು ನನ್ನ ಎತ್ತಿ ತೆಗಿಲಾಕ ನಾಲ್ಕಾರು ಮಂದಿನ ತಗೊಂಡು ಬರ್ತಾನ. ನೀ ಹುದಲಾಗ ಸಿಕ್ಕಿ ಅನ್ನೋದು, ಹುದಲಾಗ ಬಿದ್ದಿ ಅನ್ನೋದು ನೀ ಗೊತ್ತಾಯ್ತು ಅಂದ್ರೆ ನಿನ್ನ ಎಲ್ಲರೂ ಒತ್ತವರೇ ಬರ್ತಾರ, ಅದಕ್ಕೆ ನನ್ನಂಗೆ ನಿನ್ನ ಯಾರೂ ಎತ್ತವ್ರು ಬರಂಗಿಲ್ಲ ಅಂತಕ್ಕಂಥ ಮಾತನ್ನು ಇವತ್ತು ಈ ಮಾತು ಯಾಕೆ ಹೇಳಬೇಕಾಗ್ಯದ ಅಂತ ಕೇಳಿದ್ರೆ, ನಾನು ಮಾತಾಡ್ತಿರ್ತಕ್ಕಂಥ ವಿಷಯದೊಳಗೆ ಏನಾದರೂ ಹೋಗಿ ಹುದಲಾಗಿ ಬಿದ್ನಿ ಅಂದ್ರೆ ನನ್ನ ಎತ್ತುವಂಥ ಅಪ್ಪಾಜಿಯವರು ಬಗಲಾಗ ಅದಾರ ಅಂತಕ್ಕಂಥ ಮಾತನ್ನು ಇವತ್ತು ನಾನು ನೆನಪಿಸ್ಕೋಬೇಕಾಗ್ತದೆ ನನ್ನ ಆತ್ಮೀಯ ಬಂಧುಗಳೇ. ಈ ಮಾತನ್ನು ಇವತ್ತು ಯಾಕೆ ಹೇಳಬೇಕಾಯ್ತು ಅಂತ ಕೇಳಿದ್ರೆ, ಅಣ್ಣ ಬಸವಣ್ಣನವರು ಸುಂದರವಾಗಿರ್ತಕ್ಕಂಥ ವಿಚಾರಗಳನ್ನು ವಚನದ ಮೂಲಕ ತಿಳಿಸಿ ಹೇಳಿದ್ದಾರೆ. ಇವತ್ತು ನನಗೆ ಮಾತಾಡಲಿಕ್ಕೆ ಒಂದು ರೇಖೆಯನ್ನು ಹಾಕಿದ್ದಾರೆ, ಅದನ್ನು ಬಿಟ್ಟು ಹೊರಗಡೆ ಹೋಗುವಂತಿಲ್ಲ. ಆ ರೇಖೆ ಯಾವುದು ಅಂತ ಕೇಳಿದರೆ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ, ಅಯ್ಯ ಅಘೋರ ತಪವ ಮಾಡಿದಡೇನು ಅಂತರಂಗ ಆತ್ಮ ಸುದ್ದಿಲ್ಲದವರನ್ನ ಮೆಚ್ಚನ ನಮ್ಮ ಕೂಡಲ ಸಂಗಮ ದೇವ. ಸುಂದರವಾಗಿರ್ತಕ್ಕಂಥ ಮಾತ. ಸಾವಿರಾರು ಮಾತುಗಳನ್ನು ಹೇಳುವುದಕ್ಕಿಂತ, ಸಾವಿರಾರು ಮಾತುಗಳನ್ನು ಹೇಳುವುದಕ್ಕಿಂತ ಬಸವಣ್ಣವ್ರದ್ದು ಒಂದೇ ಒಂದು ವಚನದ ಒಂದು ಲೈನ್ ಓದಿ ಬಿಟ್ಟೇವಿ ಅಂತಂದ್ರೆ ನಾವು ಜೀವನದಾಗ ಏನು ಮಾಡಬೇಕಾಗ್ಯದ, ಏನು ಬಿಡಬೇಕಾಗ್ಯದ, ಏನು ಕೊಡಬೇಕಾಗ್ಯದ, ಏನು ಒಯ್ಬೇಕಾಗ್ಯದ ಅಂತಕ್ಕಂಥ ಪರಿಪೂರ್ಣವಾಗಿರ್ತಕ್ಕಂಥ ವಿಷಯ ತುಂಬಿರ್ತಕ್ಕಂಥ ವಚನ ಯಾವುದಾದ್ರೂ ಇದ್ರೆ ಜಗಜ್ಯೋತಿ ಅಣ್ಣ ಬಸವಣ್ಣವ್ರದ್ದು ಅಂತೇಳಿ ಆತ್ಮಸಾಕ್ಷಿಯಾಗಿ ಹೇಳುವಂಥ ಮಾತು ನನ್ನ ಆತ್ಮೀಯ ಬಂಧುಗಳೇ. ಈ ಮಾತನ್ನು ಯಾಕೆ ಹೇಳಬೇಕಾಗ್ಯದ ಅಂತ ಕೇಳಿದ್ರೆ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ. ಬಸವಣ್ಣವರು ಜನರನ್ನ ಕುರಿತು ಪ್ರಶ್ನೆ ಮಾಡಿದ್ದಾರೆ ಈ ಮಾತು. ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ, ಪ್ರಶ್ನಾರ್ಥಕ ಚಿಹ್ನೆ. ಅಂದ್ರೆ ಇವತ್ತಿನ ದಿವಸ ಯಥಾಮಟ್ಟಿಗೆ ನಲಿಕಿದಷ್ಟು ಅಣ್ಣ ಬಸವಣ್ಣನವರ ಒಂದು ವಚನದ ಆಧಾರವಾಗಿಟ್ಟುಕೊಂಡು ಯಥಾಮಟ್ಟಿಗೆ ನೆಲಕಿದಷ್ಟು ನಾನು ನೀವೆಲ್ಲ ಕೂಡಿರ್ತಕ್ಕಂಥ ಹಿರಿಯರಷ್ಟು ನಾನು ತಿಳುವಳಿಕೆ ಅಷ್ಟು ದೊಡ್ಡ ಮನುಷ್ಯ ನಾ ಏನಲ್ಲ, ತಮ್ಮೆಲ್ಲರ ಒಂದು ನೆದರು ನನ್ನ ಮ್ಯಾಲೆ ಐತಿ ಅಂತಕ್ಕಂಥ ಭರವಸೆ ಇಟ್ಕೊಂಡು ಯಥಾಮಟ್ಟಿಗೆ ನೆಲಕಿದಷ್ಟು ನಾನು ಪ್ರತಿಪಾದನೆಯನ್ನು ಮಾಡ್ತೀನಿ. ಇದರಲ್ಲಿ ಏನಾದರೂ ಸ್ವಲ್ಪ ತಪ್ಪಾದರೆ ಹಿಂಗೈತಿ ಅಂತಕ್ಕಂಥ ಮಾತನ್ನು ನನಗೆ ನೀವೆಲ್ಲರೂ ತಿಳಿಸಿ ಹೇಳ್ತೀರಿ ಅಂತಕ್ಕಂಥ ಮಾತು ನನಗೆ ಆತ್ಮ ಭರವಸೆ ಐತಿ. ಅದಕ್ಕೆ ಇವತ್ತು ಹೇಳು ಮಾತು ಏನದಪ್ಪ ಅಂತ ಕೇಳಿದ್ರೆ, ಹುತ್ತವ ಬಡಿದಡೆ ಹಾವು ಸಾಯಬಲ್ಲುದೇ. ಅಣ್ಣ ಬಸವಣ್ಣನವರು ಹುತ್ತು ಅಂತಕ್ಕಂಥ ಮಾತು ಯಾವುದಕ್ಕಂದ್ರು, ಹಾವು ಅಂತಕ್ಕಂಥ ವಿಷಯ ಯಾವುದಕ್ಕಿಟ್ರು? ಇಲ್ಲಿ ಒಂದು ಪ್ರಶ್ನೆ ಅದು. ಹುತ್ತು ಅಂತಕ್ಕಂಥದ್ದು ಈ ನಮ್ಮ ಶರೀರ ಏನದಲ್ಲ, ಇದು ಹುತ್ತು. ನಾವು ಎಲ್ಲರೂ ಏನು ಮಾಡ್ತೀವಪ್ಪ ಅಂತ ಕೇಳಿದ್ರೆ, ಈ ಹುತ್ತಿಗೆ ಮಹತ್ವ ಕೊಡ್ತೇವೆ, ಈ ಹುತ್ತನೇ ದಣಿಸ್ತೇವಿ, ಈ ಹುತ್ತವೇ ಕುಣಿಸ್ತೇವಿ, ಈ ಹುತ್ತ ಮಣಸ್ತೇವಿ, ಈ ಹುತ್ತಿಗೆ ಉಣಿಸ್ತೇವಿ, ತಿನ್ನಿಸ್ತೇವಿ, ಅಂಧಕಾರ ಚಂದಕಾರ ವಿಭೂತಿ ಧರಿಸ್ತೇವೆ, ಕುಂಕುಮ ಹಚ್ತೇವೆ, ರುದ್ರಾಕ್ಷಿ ಹಾಕ್ತೇವಿ. ಎಲ್ಲನೂ ನಾವು ಏನು ಮಾಡ್ತೇವಿ? ಈ ಹುತ್ತಿಗೆ ಮಾಡ್ತೀವಿ. ಈ ಹುತ್ತಿಗೆ ನಾವು ಬಡಿದ್ರೆ ಹಾವು ಸಾಯಬಲ್ಲುದೇ ಅಂತ ಕೇಳ್ಯಾರ. ಹಾವು ಸಾಯಂಗಿಲ್ಲ. ಹಾವು ಸಾಯಬೇಕಾಗಿತ್ತು ಅಂದ್ರೆ ನಾವು ಏನು ಮಾಡಬೇಕಪ್ಪ ಅಂತ ಕೇಳಿದ್ರೆ, ಅಂತರಾತ್ಮ ಅಂತಕ್ಕಂಥದ್ದು ಏನು ನಮ್ಮಲ್ಲಿ ಐತಿ ನೋಡು, ಅದನ್ನು ನಾವು ಸ್ವಚ್ಛಗೊಳಿಸ್ಬೇಕಾಗೈತಿ, ಅದನ್ನು ಪರಿಶೀಲನೆ ಮಾಡಬೇಕಾಗೈತಿ. ಅದನ್ನು ನಮ್ಮಲ್ಲಿ ಹೆಂಗೈತಿ ಅಂತ ಕೇಳಿದ್ರೆ, ಅದು ನಮ್ಮಲ್ಲಿ ತುಂಬಿ ತುಳುಕಲಾಕತ್ತೈತಿ. ನಾನು ನಂದು ಅಂತಕ್ಕಂಥ ವ್ಯಾಮೋಹದೊಳಗೇನು ನಾವು ಬಿದ್ದೇವಲ್ಲ, ಇದು ನಮ್ಮಲ್ಲಿ ಏನು ಇರ್ತದೆ ನೋಡು, ಆ ವಿಷ ಹಂಗೆ ಇನ್ನಷ್ಟು ಇನ್ನಷ್ಟು ಬೆಳೀತದ ವಿನಃ ನಮ್ಮಿಂದ ಕಮ್ಮಿ ಆಗಂಗಿಲ್ಲ, ಅದು ಹೋಗಂಗಿಲ್ಲ. ಅದು ಹೋದ್ರೇ ನಮ್ಮಲ್ಲಿ ಅಮೃತ ಹುಟ್ಟುತ್ತದ. ಅದು ಇತ್ತು ಅಂದ್ರೆ ಅಮೃತ ಹೆಂಗೆ ಬರ್ತದ? ಹೊಟ್ಟೆ ಒಳಗೆ ಸಾಕಷ್ಟು ವಿಷ ತುಂಬಿಕೊಂಡೇವು ನಾವು. ನಾನು ನಂದು ಅಂತಕ್ಕಂಥ ಈ ಜಾತಿ ವ್ಯಾಮೋಹದೊಳಗೆ ನಾವೇನು ಬಿದ್ದೇವಲ್ಲ, ಇಲ್ಲಿ ಸಾಕಷ್ಟು ವಿಷ ತುಂಬಿಕೊಂಡದ. ಅದಕ್ಕೆ ಹೇಳಿದರು ಬಸವಣ್ಣವರು, ನೂರು ನೋದಿದರೇನು ನೂರು ಕೇಳಿದರೇನು, ನೂರು ನೋದಿದರೇನು ನೂರು ಕೇಳಿದರೇನು, ಆಸೆ ಅರಿಯದು ರೋಷ ಬಿಡುವುದು, ಮಜ್ಜನ ಕೆರೆದು ಫಲವೇನು, ಜಾತಿ ಡೊಂಬರ ನೋಡಿ ನಗುವ ನಮ್ಮ ಕೂಡಲ ಸಂಗಮ ದೇವ.
ನಾವೆಲ್ಲರೂ ಹಂಗದೇವು. ಒಂದು ಸುಮ್ಮ ಈಗ ನಾವೆಲ್ಲರೂ ಲಿಂಗ ಪೂಜೆಯನ್ನು ಮಾಡ್ತೇವೆ. ನಮ್ಮ ಮನ್ಯಾಗ ನಮ್ಮ ಹೆಣ್ಮಕ್ಳು ಬೇರೆ ಬೇರೆನೇ ಮಾಡ್ತಾರೆ. ಅಂದ್ರೆ ನಮ್ಮದೊಂದು ರೀತಿ ಬ್ಯಾರೆನೇ ಐತಿ, ನಮ್ಮ ಮನ್ಯಾಗ ಒಂದು ರೀತಿ ಬ್ಯಾರೆನೇ ಐತಿ. ಅದಕ್ಕೆ ಹಂಗಾಗಬಾರ್ದು. ಯಾಕೆ ಜಗಜ್ಯೋತಿ ಬಸವಣ್ಣವರು ಇದ್ದಾಗ 63 ಮಂದಿ ಶರಣರಲ್ಲಿ ಒಬ್ಬ ಶರಣರಿದ್ದರು, ಬಾಲಬ್ರಹ್ಮಚಾರಿ ಶರಣರಿದ್ದರು. ಅವರೇ ಮುಗ್ಧ ಸಂಗಯ್ಯನವರು. ಮುಗ್ಧ ಸಂಗಯ್ಯನವರ ಒಂದು ತಾತ್ಪರ್ಯ ಏನಿತ್ತು ಅಂತ ಕೇಳಿದ್ರೆ, ಬಸವಣ್ಣನವರು ಆ ಮುಗ್ಧ ಸಂಗಯ್ಯಗೆ ಲಿಂಗ ಕಟ್ಟಿ ಒಳ್ಳೆಯ ಸಂಸ್ಕಾರ ಕೊಟ್ಟು ಅವ್ರನ್ನ ಈ ದೇಹ ಅಂತಕ್ಕಂಥ ಈ ಹುತ್ತವನ್ನು ಅದನ್ನು ತೊರೆದು ಅದರಿಂದ ದೂರಿದ್ದು ಅಂತರಾತ್ಮ ಅಂತಕ್ಕಂಥ ಇದನ್ನು ಪರಿಶುದ್ಧ ಮಾಡಿಕೊಂಡು ಈ ಹಾವು ಅಂತಕ್ಕಂಥದ್ದು ಹೊರಗೆ ಹಾಕಿ ಅಮೃತ ಅಂತಕ್ಕಂಥದ್ದು ಅವರಲ್ಲಿ ತುಂಬಿತ್ತು. ಅವ್ರನ್ನ ಒಂದು ದಿನ ಪರೀಕ್ಷೆ ಮಾಡೋದ್ರ ಸಲುವಾಗಿ ಬಸವಣ್ಣನವರು ಸೂಳಿಯ ಮನೆಗೆ ಕಳಿಸಿದರು. ದುಡ್ಡು ಕೊಟ್ಟು ಸೂಳಿಯ ಮನೆಗೆ ಕಳಿಸಿದಾಗ ಆ ಮುಗ್ಧ ಸಂಗಯ್ಯ ಮನೆಗೆ ಹೋದ ಕೂಡಲೇ ಪತಿವ್ರತ ಹೆಣ್ಣು ಮಗಳು ಹುಟ್ಟಿ ಬರುವ ಎಳೆದೊಳಗೆ ಯಾವ ರೀತಿಯಾಗಿರ್ತದ ಹಂಗೆ ಮೈ ಮೇಲೆ ಒಂದಿಷ್ಟು ಬಟ್ಟೆ ಇಲ್ಲ ಅದನ್ನೇ ಮನೆಯೊಳಗೆ ದಿಗಂಬರಿಯಾಗಿ ಮನ್ಕೊಂಡಾಗ ಆ ಎರಡು ಕುಚಗಳನ್ನು ನೋಡಿ ಬಸವಣ್ಣವರು ಭಾಳ ತಪ್ಪು ಮಾಡ್ಯಾರ, ನನಗೊಂದು ಲಿಂಗ ಕಟ್ಟ್ಯಾರ, ಈ ಹೆಣ್ಣು ಮಕ್ಕಳ ಮಹಾತಾಯಿಗೆ ಎರಡು ಲಿಂಗ ಕಟ್ಟ್ಯಾರ ಅಂತ ತಿಳ್ಕೊಂಡು ಫಲಪುಷ್ಪಗಳನ್ನು ಏರಿಸಿ ಪೂಜೆ ಮಾಡ್ಯಾರ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಯಾಕೆ ಹೇಳಬೇಕಾಗ್ಯದಂದ್ರೆ, ಅವರ ದೃಷ್ಟಿ ಒಳಗೆ ಈ ವಿಷ ಅಂತಕ್ಕಂಥದ್ದು ಹೋಗಿತ್ತು, ಅಂತರಂಗ ಆತ್ಮ ಶುದ್ಧಿತ್ತು. ಇನ್ನೊಬ್ಬರಿಗೆ ಬೇರೆ ಕಂಡ್ರ ಬಸವಣ್ಣವರಿಗೆ ಅವೆರಡೂ ಕುಚಗಳು ಏನು ಕಾಣ್ತಿದ್ವು ಅಂದ್ರೆ ಲಿಂಗ ಕಾಣ್ತಿದ್ದು. ನನ್ನ ಆತ್ಮೀಯ ಬಂಧುಗಳೇ, ಲಿಂಗ ಕಾಣ್ತಿದ್ದು. ಒಂದು ಸಲ ಚಪ್ಪಲಿ ತಟ್ಟಬೇಕು ಅಂತ ಮಹಾತ್ಮರಿಗೆ. ಯಾಕಂದ್ರೆ ಯಾರ್ಯಾರ ದೃಷ್ಟಿ ಒಳಗೆ ಏನನ್ನ ಕಾಣ್ತದ. ಇವತ್ತು ನಡೆದಾಡುವಂಥ ದೇವರು ಬಾಗಲಕೋಟೆ ಲಡ್ಡು ಮುತ್ಯಾರು ತಮ್ಮ ಸೊಂಟಕ್ಕೆ ತಟ್ಟು ಸುತ್ತಿದ್ರು, ತೆಲಿಗೆ ತಟ್ಟು ಸುತ್ತಿದ್ರು. ಈ ದೇಹಕ್ಕೆ ಹುತ್ತುವಂಥದಕ್ಕೆ ಬೆಲೆ ಕೊಟ್ಟಿದ್ದಿಲ್ಲ, ಅಂತರಾತ್ಮ ಸುದ್ದಿತ್ತು. ಅವರು ಕಲಿಯುಗದೊಳಗೆ ಕಲ್ಲಿನ ಗುಡಿ ಕಟ್ಟಿಕೊಂಡು ಕರೆ ದೇವರಾಗಿ ಬಂಗಾರದ ಕಳಸ ಧರಿಸಿಕೊಂಡು ಅವರು ಇವತ್ತಿನ ದಿವಸ ಮೆರಿಲಕತ್ತಾರ. ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಮೆರಿಲಕತ್ತಾರ. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲರೂ ಯಾಕಂದ್ರೆ ಈ ಇವತ್ತಿನ ನೀತಿ ಒಳಗೆ ಭಾಳ ಒಂದು ನಮ್ಮದು ನಾವು ದೊಡ್ಡ ತಪ್ಪು ಮಾಡ್ತೇವೆ. ಏನಾದರೂ ಒಂದು ಶಿಕ್ಷಣ ಸಂಸ್ಥೆ ಆಗಲಿ, ಒಂದು ಸಂಘ ಸಂಸ್ಥೆ ಆಗಲಿ, ನಾವು ಏನಾದರೂ ಒಂದು ಸಣ್ಣ ನೌಕರಿಗೆ ಆಗಲಿ, ಆ ಅಡ್ಮಿಷನ್ ಮಾಡ್ಕೊಳ್ಳೋದ್ರಾಗರ ಇರಲಿ, ನಾವು ಏನು ಮಾಡ್ತೇವೆ ಅಂತ ಕೇಳಿದ್ರೆ ಮೊದಲು ಯಾರು ಅದಾರ ಅಂತ ಕೇಳ್ತೀವಿ. ಯಾವ ಸಮಾಜದವರು, ಯಾವ ಬಳಗದವರು, ಯಾವ ಜಾತಿಯವರು ಅಂತ ನಾವು ಕೇಳ್ತೀವಿ. ಯಾಕಂತ ಕೇಳಿದ್ರೆ ಬಸವಣ್ಣನವರು ಸಂಬಂಧಗಳನ್ನು ಮಾಡುವಾಗ ಜಾತಿ ಕೇಳಲಿಲ್ಲ, ಬೀಗತಾನ ಮಾಡುವಾಗ ಜಾತಿ ಕೇಳಲಿಲ್ಲ. ಅಂಥ ಬಸವಣ್ಣನವರು ಹುಟ್ಟಿದಂಥ ಪವಿತ್ರವಾಗಿರ್ತಕ್ಕಂಥ ಜಾಗದೊಳಗೆ ನಾವೆಲ್ಲರೂ ಇದ್ದುಕೊಂಡು ನಾವು ನೀವು ಯಾವ ಜಾತಿಯವರತ್ತು ನಾವು ಕೇಳ್ತೇವಪ್ಪ ಅಂದ ಬಳಿಕ ನಾವು ಎಷ್ಟರ ಮಟ್ಟಿಗೆ ದೇವು ಅಂತಕ್ಕಂಥದ್ದು ನಾವೇ ವಿಚಾರ ಮಾಡಬೇಕು ನನ್ನ ಆತ್ಮೀಯ ಬಂಧುಗಳೇ. ಅದಕ್ಕೆ ಒಂದು ಜಾತಿಯ ಬದಲಾಗಿ ಸಂಗನಗೌಡರು ಒಂದು ಪದ್ಯವನ್ನು ರಚನೆ ಮಾಡಿಕೊಂಡು ಬಾ ಅಂತೇಳಿ ಹೇಳಿದಾಗ ನನ್ನ ಕೆಲಸದೊಳಗೆ ನನಗೂ ಮಾಡೋದಾಗಿಲ್ಲ. ನಿನ್ನೆ ರಾತ್ರಿ 1 ಗಂಟೆಗೆ ಇದನ್ನು ತಯಾರು ಮಾಡಿರ್ತಕ್ಕಂಥ ಹಾಡದ. ಅದಕ್ಕೆ ಏನಾದರೂ ತಪ್ಪ ಇದ್ರೆ ತಾವೆಲ್ಲರೂ ಒಂದಸ್ತ್ರಿ ಅಂತಕ್ಕಂಥ ಮಾತನ್ನು ಹೇಳಿ ಈಗ ನಾನು ಚಾಲೂ ಮಾಡ್ತೇನೆ. ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ, ಜಾತಿ ಒಳಗ ನೀತಿ ಮಾರ್ಗ ಮರತ ಹೊಂಟೇವ್ರಿ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ. ಸುಣಗಾರ ಮನೆಯನ್ನು ಸುಣ್ಣ ತಂದು ಮನೆಯ ಸಾರಸ್ತೇವ್ರಿ, ಒಡ್ಡರ ಮನೆಯನ್ನು ಒಳ್ಳ ತಂದು ಹಿಂಡಿ ಅರಿಯತೇವ್ರಿ. ಸುಣಗಾರ ಮನೆಯನ್ನು ಸುಣ್ಣ ತಂದು ಮನೆಯ ಸಾರಸ್ತೇವ್ರಿ, ಒಡ್ಡರ ಮನೆಯನ್ನು ಒಳ್ಳ ತಂದು ಹಿಂಡಿ ಅರಿಯತೇವ್ರಿ. ಕುಂಬಾರ ಮಾಡಿದ ಗಡಿಗೆ ಒಳಗ ಅಡಿಗೆ ಮಾಡ್ತೇವ್ರಿ, ಕುಂಬಾರ ಮಾಡಿದ ಗಡಿಗೆ ಒಳಗ ಅಡಿಗೆ ಮಾಡ್ತೇವ್ರಿ. ಮತ್ತೆ ನಾವು ದೊಡ್ಡವ್ರೆಂದು ಶೀಲ ಮಾಡ್ತೇವ್ರಿ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ. ಬಡಿಗರ ಮಾಡಿದ ಕೊಮ್ಮಣಿಗ್ಯಾಗ ಹಿಟ್ಟು ಹಾಕತೇವ್ರಿ, ಕಂಬರ ಮಾಡಿದ ತೆವಿ ಒಳಗ ಸುಟ್ಟು ತಿನ್ನತೇವ್ರಿ. ಬಡಿಗರ ಮಾಡಿದ ಕೊಮ್ಮಣಿಗ್ಯಾಗ ಹಿಟ್ಟು ಹಾಕತೇವ್ರಿ, ಕಂಬರ ಮಾಡಿದ ತೆವಿಯ ಮ್ಯಾಲ ಸುಟ್ಟು ತಿನ್ನತೇವ್ರಿ. ಮೇದಾರ ಮಾಡಿದ ತಟ್ಟಿ ಒಳಗ ರೊಟ್ಟಿ ಹಾಕ್ತೇವ್ರಿ, ಮೇದಾರ ಮಾಡಿದ ತಟ್ಟಿ ಒಳಗ ರೊಟ್ಟಿ ಹಾಕ್ತೇವ್ರಿ. ಮತ್ತೆ ನಾವು ಹೆಚ್ಚಿನವ್ರಂತ ಶೀಲ ಮಾಡ್ತೇವ್ರಿ, ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ.
ನೈದರ ಮುಂದ ತಲೆಯ ಕೊಟ್ಟು ಡೊಗ್ಗಿ ಕುಂದರತೇವ್ರಿ, ಶಿಂಪಿಗೆರ ಹೊಲದ ಅರಿಬಿ ಉಟ್ಟು ನಾವು ತಿರುಗತೇವ್ರಿ. ನೈದರ ಮುಂದ ಕುಂತು ನಾವು ತಲೆಯ ಡೊಗ್ಗತೇವ್ರಿ, ಶಿಂಪಿಗೆರ ಮುಂದ ಕುಂತು ನಾವು ಹುಟ್ಟೋ ತಿರುಗತೇವ್ರಿ. ಹೂಗಾರ ಮನಿಯನ ಹೂವ ತಂದು ದೇವರಿಗೆ ಏರಿಸ್ತೇವ್ರಿ, ಹೂಗಾರ ಮನಿಯನ ಹೂವ ತಂದು ದೇವರಿಗೆ ಹಚ್ಚತೇವ್ರಿ. ಮತ್ತೆ ನಾವು ದೊಡ್ಡವ್ರಂತ ಶೀಲ ಮಾಡ್ತೇವ್ರಿ. ಕುಂಚಿ ಕೊರ್ವೆರ ಮನಿಯನ ನೆಲವ ಮನಿಯಾಗ ಕಟ್ಟತೇವ್ರಿ, ಹಾಲು ಕಾಶಿ ಅದರ ಮ್ಯಾಲ ಒಯ್ದು ಇಡತೇವ್ರಿ. ಕುಂಚಿ ಕೊರ್ವೆರ ಮಾಡಿದ ನೆಲವು ಮನಿಯಾಗ ಕಟ್ಟತೇವ್ರಿ, ಹಾಲು ಕಾಶಿ ಅದರ ಮ್ಯಾಲ ಒಯ್ದು ಇಡತೇವ್ರಿ. ಹೆಪ್ಪು ಹಾಕಿ ಮೊಸರ ಕಟ್ಟದು ಬೆಣ್ಣೆ ತೆಗಿತೇವ್ರಿ, ಹೆಪ್ಪು ಹಾಕಿ ಮೊಸರು ಕಟ್ಟದು ಬೆಣ್ಣೆ ತೆಗಿತೇವ್ರಿ. ಬೆಣ್ಣೆ ಕಾಶಿ ತುಪ್ಪ ತೆಗೆದು ದೀಪ ಹಚ್ತೇವ್ರಿ. ಮತ್ತೆ ನಾವು ದೊಡ್ಡವ್ರಂತ ಶೀಲ ಮಾಡ್ತೇವ್ರಿ. ಜಾತಿ ಜಾತಿ ಅಂತ ನಾವು ಜಗಳ ಮಾಡ್ತೇವ್ರಿ. ನೀತಿ ಮಾರ್ಗ ಮರೆತು ಬಿಟ್ಟು ಹಿಂಗ ನಡೆದೇವ್ರಿ. ಬಸವಣ್ಣನವರು ಜಾತಿ ಜಾತಿಗಳಿಗೆ ವಿರೋಧವಾಗಿದ್ದರು. ಬಸವಣ್ಣನವರು ಎಲ್ಲರನ್ನೂ ಸರಿಸಮಾನವಾಗಿ ಕಂಡವರು. ಇವನಾರವ ಇವನಾರವ ಎಂದೆನಿಸಿದ್ರಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ. ಡೋಹರ ಕಕ್ಕೈಗ ನಮ್ಮ ಕಾಕ ಅಂದರು, ಮಾದರ ಹರಳೈಗ ನಮ್ಮ ಚಿಕ್ಕಪ್ಪ ಅಂದರು ಬಸವಣ್ಣವರು. ಅದಕ್ಕೆ ಇವತ್ತಿನ ದಿವಸ ನಾವೆಲ್ಲರೂ ಬಸವಣ್ಣನವರು ಹಾಕಿಕೊಟ್ಟಿರ್ತಕ್ಕಂಥ ಒಂದು ಸನ್ಮಾರ್ಗದೊಳಗೆ, ಯಾಕಂದ್ರೆ ಈ ವಿಷಯದೊಳಗೆ ಏನದು ಅಂತ ಕೇಳಿದ್ರೆ, ನಾವು ಅಜ್ಞಾನದ ಒಂದು ಕತ್ತಲದೊಳಗೆ ಹೊಲಿಯುವಂಥ ಎಳೆದೊಳಗೆ ಸೂಜಿ ಕಳೆದೈತಿ ಕರೆ ಬೆಳಕೈತೆ ಅಂತೇಳಿ ಹೊರಗೆ ಹೋಗಿ ಹುಡುಕ್ಯಾಡುವುದು ನಾವು ಮಾಡ್ಲಿಕ್ಕತ್ತಿದ್ದೇವೆ. ಅದಕ್ಕೆ ಅದನ್ನು ನೋಡಿ ಅಪ್ಪಾಜಿಯವರು, ನೀ ಕಳೆದಿರ್ತಕ್ಕಂಥ ಸೂಜಿ ಎಲ್ಲಿ ಐತಿ ಅಲ್ಲಿ ಹುಡುಕ್ಯಾಡಪ್ಪ, ನೀ ಕಳ್ಕೊಂಡ ಜಾಗ ಬಿಟ್ಟು ಇಲ್ಲಿ ಬೆಳಕೈತಿ ಅಂತೇಳಿ ಇಲ್ಲಿ ಬಂದು ಹುಡುಕಾಡಿದ್ರೆ ಅದು ಸಿಗುವುದಲ್ಲ ಅಂತಕ್ಕಂಥ ಮಾರ್ಗಕ್ಕೆ ನಮ್ಮನ್ನ ಎಲ್ಲರನ್ನೂ ಹಚ್ಚಿದ್ದಾರೆ. ನಾವೆಲ್ಲರೂ ಆ ಬಸವಣ್ಣನವರ ಒಂದು ವಿಚಾರದೊಳಗೆ ನಾವು ನೀವೆಲ್ಲರೂ ಕಾಲ ಕಳೆಯೋನು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತಿನ ದಿವಸ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಓಂ ನಮಃ ಶಿವಾಯ.